ಹೃದಯ ದೀಪ ನಿನದೇ, ಬೆಳಗು ಪ್ರೀತಿಯು ನಿನದೇ.
ಹೃದಯ ದೀಪ ನಿನದೇ.
ವರಮಹಾಲಕ್ಷ್ಮಿಗೆ ಅರಿಶಿನ ಕುಂಕುಮ ಕೊಡೋದೇ ಒಂಥರ ಖುಷಿ ಅಲ್ವಾ?
ಮಗ ಎಣ್ಣೆ ಬೇಕೇನವ?
ಬೆಳಬೆಳಗ್ಗೆನೆಯಾ?
ನಮ್ಮಜ್ಜಿ ಮಿಸ್ you ಅಕ್ಕ. ರಾಖಿ ಕಟ್ಟಿದ್ದಕ್ಕೆ 100 ರುಪೀಸ್ ಕೊಟ್ಟೆ. ಹಾಗೆ ನಮ್ಮ ಆಂಟಿಗೆ ಕೂಡ ಅರಿಶಿನ ಕುಂಕುಮ.
ಹಲೋ, ನಮಸ್ಕಾರ. Welcome and welcome back to my YouTube channel HRK life style. Hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಎಲ್ಲರೂ ಚೆನ್ನಾಗಿರಲಿ ಅಂತ ನಾನು ಕೇಳ್ಕೊತೀನಿ. ಆ್ಯಂಡ್ ಇನ್ನೂ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಹೀಗೆ ಮಾಡೋದ್ರಿಂದ ನಾನು ಮಾಡೋ ಎಲ್ಲ ವೀಡಿಯೋದ ಫಸ್ಟ್ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಎಸ್, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಏನಂತ ಹೇಳಿದ್ರೆ, ಇವತ್ತು ರಕ್ಷಾಬಂಧನ್ ಇದೆ. ಬೆಳಗ್ಗೆ ಬೇಗನೆ ರಾಖಿ ಕಟ್ಟಬೇಕಾಗಿತ್ತು. ನಾನು ಇಬ್ಬರಿಗೆ ಮಾತ್ರ ರಾಖಿ ಕಟ್ತೀನಿ. ನಾನು ಜಾಬ್ಗೆ ಹೋಗಬೇಕಾದ್ರೆ ತುಂಬ ಜನಕ್ಕೆ ರಾಖಿ ಕಟ್ತಾ ಇದ್ದೆ. ಬಟ್ ಇವಾಗ ಮನೆಯಲ್ಲೇ ಇರೋದಲ್ವ, ಹಾಗಾಗಿ ನಮ್ಮ ಅಣ್ಣಯ್ಯ ಮತ್ತು ನನ್ನ ತಮ್ಮ ಇಬ್ಬರಿಗೆ ನಾನು ರಾಖಿ ಕಟ್ತೀನಿ. ಆ್ಯಂಡ್ ನಾನು ಅವರಿಬ್ಬರಿಗೋಸ್ಕರ ಸ್ಪೆಷಲ್ ಆಗಿ ರಾಖಿ ರೆಡಿ ಮಾಡಿದೆ. ಅದನ್ನು ನಾನು ಹಿಂದಿನ ವ್ಲಾಗಲ್ಲಿ ಕೂಡ ಹಾಕಿದ್ದೀನಿ. ಇವತ್ತು ಬೇಗ ಕಟ್ಟಬೇಕಿತ್ತು, ಬಟ್ ನಮ್ಮ ಅಣ್ಣಯ್ಯನೂ ಊರಿಗೆ ಹೋಗಿದ್ರು ನೆನ್ನೆನೆ. ಆ್ಯಂಡ್ ಇವತ್ತು ನನ್ನ ತಮ್ಮನೂ ಬೆಳಗ್ಗೆ ಬೇಗ ಎದ್ದು ಊರಿಗೆ ಹೋದ, ಹಂಗಾಗಿ ಆಗಲಿಲ್ಲ. ಸೊ ಅವ್ರು ಬಂದಮೇಲೆ ನಾನು ರಾಖಿ ಕಟ್ಟಬೇಕು. ರಾಖಿ ಕಟ್ಟಿರೋದನ್ನ ಕ್ಲಿಪ್ಪಿಂಗ್ ಕೂಡ ಹಾಕ್ತೀನಿ. ಆ್ಯಂಡ್ ಯಾವೆಲ್ಲ ನನ್ನ ಅಣ್ಣ ತಮ್ಮಂದಿರಿದ್ದಾರೆ, ಎಲ್ರಿಗೂ ಕೂಡ ರಕ್ಷಾಬಂಧನದ ಹಾರ್ದಿಕ ಶುಭಾಶಯಗಳು. ಆ್ಯಕ್ಚುಲಿ ನಾನೇನೋ ರಾಖಿ ಕಟ್ತೀನಿ, ಆದರೆ ಪ್ರತಿ ವರ್ಷವೂ ಅಷ್ಟೇ ನಮ್ಮಣ್ಣ ಯಾವಾಗಲೂ ನನಗೆ ಡೈರಿ ಮಿಲ್ಕ್ ಕೊಡ್ತಾಯಿದ್ರು. ನಾನು ಜಾಸ್ತಿ ಏನೂ ಎಕ್ಸ್ಪೆಕ್ಟ್ ಮಾಡಲ್ಲ. ನನ್ನ ತಮ್ಮ ಅಂತೂ ದುಡ್ಡನ್ನು ಕೊಡ್ತಾ ಇರಲಿಲ್ಲ, ಡೈರಿ ಮಿಲ್ಕು ಕೊಡ್ತಾ ಇರಲಿಲ್ಲ.
ಇರ್ತೀಯಾ? ಸರೋಯ್ತಾನೆ ಬಿಡ ಅವನು.
ಈ ವರ್ಷ ನೋಡೋಣ, ಏನಾದರೂ ಕೊಡ್ತಾನ ಕೊಡಲ್ವಾ ಗೊತ್ತಿಲ್ಲ. ಕೊಡಲಿಲ್ಲ ಅಂದರೆ ನಾನು ಹಿಂಗೆ ಕೇಳಕ್ಕೆ ಹೋಗಲ್ಲ, ಕೊಟ್ಟರೆ ಖುಷಿಯಿಂದ ಇಸ್ಕೋತೀನಿ ಅಷ್ಟೆ.
ನನ್ನ ಪ್ರೀತಿಯ ಸೊಸಿ. ಹಬ್ಬದ ದಿನ ಫೋಟೋ ಕೆಳಗೆ ತೆಗೆದು ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೆ. ಬಟ್ ಹೈಟ್ ಸ್ವಲ್ಪ ಜಾಸ್ತಿ ಇರೋದ್ರಿಂದ ನಾನು ಗೋಡೆಗೆ ನೇತಾಕೋಕ್ಕಾಗಲಿಲ್ಲ. ಬಟ್ ನನ್ನ ತಮ್ಮ ಇನ್ನೊಂದು ಸತಿ ಎಲ್ಲ ಕ್ಲೀನ್ ಮಾಡಿ ಹೂವು ಎಲ್ಲ ಮಾಡಿಸಿ ನೇತಾಕಿ ಪೂಜೆ ಮಾಡ್ತಾಯಿದ್ದ. ತುಂಬ ಮಿಸ್ ಮಾಡ್ಕೊತೀವಿ. ಮಿಸ್ you ಅಕ್ಕ. ದಿನಕ್ಕೆ ಕಮ್ಮಿ ಅಂದರೆ ಒಂದು 10 ಸಲ ನಾವು ನೆನೆಸ್ಕೋತೀವಿ ನಮ್ಮ ಅಕ್ಕನ. ನಮ್ಮ ಪಾಪುಗೆ ಸ್ನಾನ ಮಾಡಿಸ್ತಾರಲ್ಲ ಆಂಟಿಯವರು ಬಂದಿದ್ದರು ವರಮಹಾಲಕ್ಷ್ಮಿ ಹಬ್ಬಕ್ಕೆ. ಅವ್ರಿಗೂ ಅರಿಶಿನ ಕುಂಕುಮ ಎಲ್ಲ ಕೊಟ್ವಿ. ಹೆಣ್ಮಕ್ಳಿಗೆ ಅರಿಶಿನ ಕುಂಕುಮ ಕೊಡಬೇಕಂತೆ, 3 ಜನ ಅಥವಾ 5 ಜನ ಮುತ್ತೈದೆಯರಿಗೆ. ಬಟ್ ಜಾಸ್ತಿ ಜನ ಇಲ್ಲಿ ಸಿಟಿನಲ್ಲಿ ಬರಲಿಲ್ಲ. ಹಾಗಾಗಿ ಒಂದು 3 ಜನದ ಲೆಕ್ಕದಲ್ಲಿ ನನ್ನ ಮಗಳು ಒಬ್ಬರು, ಅವರು ಕನ್ಯಾ ಮುತ್ತೈದೆ ಆಗ್ತಾರಲ್ವ, ಅವ್ರಿಗೆ, ಅಮ್ಮಂಗೆ, ಆಂಟಿಗೆ ನಾನು ಕೊಟ್ಟೆ. ಅದಾದಮೇಲೆ ಅಮ್ಮ ನನಗೆ, ಆಂಟಿಗೆ ಎಲ್ಲ ಕೊಟ್ಟರು. ಸೊ ಎಷ್ಟಾಗುತ್ತೆ ಅಷ್ಟು ಮಾಡಿದ್ದೀನಿ. ಊರಿಗೆ ಹೋಗಿದ್ದ ಅಣ್ಣಯ್ಯ ಬಂದರು, ಅವ್ರಿಗೆ ರಾಖಿ ಕಟ್ಟೆ. ಹಾಗೆ ಹ್ಯಾಪಿ ರಕ್ಷಾಬಂಧನ್ ಅಂತ ವಿಶ್ ಮಾಡಿದೆ. ಅವರು ಕೂಡ ನನಗೆ ವಿಶ್ ಮಾಡಿದ್ರು. ಒಂಥರ ದೇವ್ರು ಕೊಟ್ಟಿರೋ ಅಣ್ಣ ಅಂತಲೇ ಹೇಳ್ಬೋದು. ಅದಾದಮೇಲೆ ಹೇಳ್ತಾ ಇದ್ರು ರಾಖಿಗೆ ದೃಷ್ಟಿ ಆಗುತ್ತೆ ಅಂತ ಹೇಳಿ, ಚೆನ್ನಾಗಿದೆ ಅಂತ ಕಮೆಂಟ್ ಮಾಡಿದ್ರು. ಆ್ಯಂಡ್ ನನಗೋಸ್ಕರ ರಾಖಿಗೆ ಡೈರಿ ಮಿಲ್ಕ್ ಕೊಟ್ಟರು.
ಪಕ್ಕದಲ್ಲಿ ನನ್ನ ಮಗಳು ಡಿಸ್ಟರ್ಬ್ ಮಾಡ್ತಾಯಿದ್ಲು, ಆಟ ಆಡ್ತಾಯಿದ್ಲು, ಆ ಹ್ಞೂ ಅಂತ ಹೇಳ್ಬಿಟ್ಟು. ಹಾಗೆ ನನ್ನ ತಮ್ಮ ಬಂದ, ಅವನು ಈ ರಾಖಿ ಕಟ್ಟಿದ್ದಕ್ಕೆ ಅವನು 100 ರುಪೀಸ್ ಕೊಟ್ಟ.
ಮಗ ಎಣ್ಣೆ ಬೇಕೇನವ?
ಬೆಳಬೆಳಗ್ಗೆನೆಯಾ?
ಅಯ್ಯ, ಅಡುಗೆ ಎಣ್ಣೆ ಕಣವ ಮಂಗ.
ಹ್ಞೂ, ಈ ಮನೇಲಿ ಸ್ವಲ್ಪ ಐಟಮ್ಗಳೆಲ್ಲ ಇಲ್ಲ, ತರಿಸ್ಬೇಕು. ಕಾಳು ಬೇಳೆ
ಲೀಸ್ಟ್ ಮಾಡ್ಕೆ ಹೇಳ್ತೀನಿ ಏನೇನು ಬೇಕು ಅಂತ. ಹಾಂ, ಬಜೆಟ್ 1.5 2.
ಎಷ್ಟೈತೆ ಬಜೆಟ್ಟು? 1.5 2. ನನಗೇನೇನು ಬೇಕು ಅವನು ತರಿಸ್ಬೇಕಾ ಅಥವಾ ನಿಮಗೇನೇನು ಬೇಕು ಅವನು ತರಿಸ್ಬೇಕಾ?
ಮಾಡಿ 10 ನಿಮಿಷ ಆಗಿಲ್ಲ, ಅಲ್ಲೇ ಬಂದೇ ಬಿಡ್ತಲ್ಲವ.
ಎಲ್ಲ ಡಿಜಿಟಲ್ ಅಮ್ಮ, ಬೇಗ ಬಂದ್ಬಿಡುತ್ತೆ.
ಮತ್ತು ಎಣ್ಣೆ ನಾವು ಮದುವೆಕ್ಕಿಂತ ಮುಂಚೆಗೆ 50 ರೂಪಾಯಿ 100 ರೂಪಾಯಿ ಇತ್ತು ಮಗ.
ಹ್ಞೂ ಹ್ಞೂ
ಈಗ ಅಡುಗೆ ಎಣ್ಣೆ ಈಗ
5 ಲೀಟ್ರಾ? ಅಲ್ಲ, ಅಡುಗೆ ಎಣ್ಣೆ 5 ಲೀಟ್ರ್ 50 ರೂಪಾಯಾ?
1 ಕೆಜಿಗೆ 1 ಲೀಟ್ರಿಗೆ ಪ್ಯಾಕೆಟು.
1 ಲೀಟ್ರಿಗೆ? ಓಕೆ.
ಆಗ ಇಂಥದ್ದೆಲ್ಲ ನಾವು ತತ್ತದು ಅಕ್ಕರ ಮಲ್ಲಿದ್ದ ಅವ್ವರ ಮಲ್ಲಿದ್ದಾಗ.
ಹ್ಞೂ ಹ್ಞೂ
ಈಗ 5 ಕೆಜಿ can 850 ಕಣ ಏನೋ, 800 ಚಿಲ್ಲರೆನೇ ಆಗಿತ್ತಲ್ಲ ಮಗನೇ.
ಹಂಗ ನಮ್ಮ ಮಕ್ಳ ಕಾಲಕ್ಕೆ
ನಮಗೆ ಇದು ಒಂದು ತಿಂಗಳು ಬರೋಕೆ, ಒಂದು ತಿಂಗ್ಳಿಗೆ ಮತ್ತೆ ಎಕ್ಸ್ಟ್ರಾ ಇನ್ನೊಂದು ಕೆಜಿ ತರಿಸ್ಬೇಕು. ಇದು ಚಟ್ಟ ಐತಿ ಈ ಕ್ಯಾನು, ಯಾಕೆ ಕಣ ಸೊಂಟ ಮುರ್ಕೊಂಡೈತೆ ಕಣಮ್ಮ.
ಸೊಂಟ ಮುರಿದೋಗಿದೆಯಾ?
ಆ ಇಲ್ಲ
ಹಾಸ್ಪಿಟಲಿಗೆ ಕರ್ಕೊಂಡೋಗಿ ಸ್ಕ್ಯಾನಿಂಗ್ ಮಾಡಿಸಿ.
ಮುಟ್ಟು ಮುಟ್ಟು ಮುಟ್ಕೊಂಡಲ್ವಾ ಸೊಂಟ?
ಹ್ಞೂ
ಎಳ್ನೀರು ಇದ್ದಂಗೆ ಐತಿ.
ಹ್ಞೂ ಅಲ್ವಾ?
ಹ್ಞೂ
ದುನಿಯಾ ಕಾಸ್ಟ್ಲಿ ಆಗೋಯ್ತು.
ಮಗ, ಅಡುಗೆ ಮನೆ ಐಟಮ್ ತರಿಸ್ತೀಯ, ಕಾಳು ಬೇಳೆ ಸಕ್ಕರೆ ಅಂದ್ರೆ ಇದು ಯಾವ ಗ್ಯಾಪಲ್ಲಿ ಆರ್ಡರ್ ಮಾಡಿದೆ ನೀನು?
ಹ್ಞೂ ಹ್ಞೂ
ಇದು ಎಂಥದ್ದು?
ಹಂಗೆ ನಾವು
ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ?
ಬರೀ ಕುರುಕ್ಲು ತಿಂಡಿ.
ಇದು ನಂದು.
ನಿನ್ನವೇ 2 ಪ್ಯಾಕ್ ತರ್ಸ್ಕೊಂಡಿದ್ಯಲ್ಲ, 100 100 ರೂಪಾಯಿ ಕೊಟ್ಟು ಎಂಥದಂತದವ?
ಇರಲಿ ಬಿಡಿ, ಏನಾಗಲ್ಲ.
ಓ ಬುಡತ್ಲಾಗಿ. ಓ, ಇದು ನಿಂದೆಯಾ?
ಇದು ನಂದೆಯ, ಅದು ನಂದೆಯ, ಇದು ನಂದೆಯ, ಇದು ನಂದೆಯ.
ಅಯ್ಯ, ಮನೆಗೆ ಅಮ್ಮ 800 1800 ರೂಪಾಯಿ ಐತೆ ಅಂತ ಹೇಳ್ತಿದ್ದೆ ಮಗಿಗೆ. ನಿಂಗೆ ಜಾಸ್ತಿ ತರ್ಸ್ಕೊಬಿಟ್ಟಿದ್ಯಲ್ಲ
ಇಲ್ಲ ಕಣಮ್ಮ,
ಸಕ್ಕರೆ.
ಇದಿಷ್ಟರಿಂದ 300 ರೂಪಾಯಿ ಆಗೈತೆ ಅಷ್ಟೆ.
ಹ್ಞೂ, ನೀನು ಅದನ್ನು ನಂದಕ್ಕೆ ಸೇರಿಸ್ತೀಯ?
ಹ್ಞೂ, ಏನಾಗಲ್ಲ ಬಿಡಿ, ಅಮ್ಮ ಅಲ್ವಾ?
ಹ್ಞೂ, ಯಾಕೆ ನಿಮ್ಮ ಹಸ್ಬೆಂಡ್ ಇಲ್ವಾ?
ಅದೇ ರಾಜ್ಮಾ ಅಮ್ಮ, ರಾಜ್ಮಾ ಕಾಳು.
ಓ, ಇದೇ ಈರುಳ್ಳಿ ಕಾಳು ಇದ್ದಂಗವೇ.
ಹ್ಞೂ,
ಇದು ತಿಂದು ಶುಗರ್ಗೆ ಒಳ್ಳೇದಂತ.
ಹಂಗಂದ್ರಪ್ಪ, ಗೊತ್ತಿಲ್ಲ, ತಿನ್ನೋಣದು.
ದಾಲ್ ಬೇಳೆ, ದಾಲ್ ಬೇಳೆ 1 ಕೆಜಿ ಟಮಟೆ ಹಣ್ಣು,
ದಾಲ್ ಬೇಳೆ, ಹಾಂ, ಒಗ್ಗರಣೆ ಬೇಳೆ.
ಒಗ್ಗರಣೆ ಬೇಳೆ ಐತೆ, ಉದ್ದಿನ ಬೇಳೆ,
ಹ್ಞೂ,
ಸಕ್ಕರೆ,
ಶುಗರ್ 2 kg sugar, ಮಸೂರ್ ದಾಲ್, ಕಡಲೆಕಾಳು ಮತ್ತು ಬಟಾಣಿ ಇರಲಿಲ್ಲ.
ಹೆಸರು ಅಲ್ಲ ಹೆಸರು ಬೇಳೆ ಹೇಳಿರೋದು.
ಹ್ಞೂ,
ನಾಟಿ ಕಡಲೆಕಾಳಿಲ್ಲ, ಬಟಾಣಿ ಇಲ್ಲ, ಆಮೇಲೆ ಎಂಥದ್ದು ಇನ್ನೊಂದು ದಪ್ಪ ಕಡಲೆಕಾಳು ಬರುತ್ತಲ್ಲ.
ಏನಿಲ್ಲ.
ಅಮ್ಮ ಬಂದಿದ್ವು, ವರಮಹಾಲಕ್ಷ್ಮಿ ಹಬ್ಬ ಇತ್ತಲ್ವ, ಹಾಗೆಯೇ ನಮ್ಮಮ್ಮ ಅತ್ತೆ ಅಂದರೆ ನಮ್ಮ ಇನ್ನೊಬ್ಬ ಪ್ರೇಮಮ್ಮಂಗೆ ರಾಧಮ್ಮ ಅರಿಶಿನ ಕುಂಕುಮ ಕೊಟ್ಟರು, ರಾಧಮ್ಮಂಗೆ ಪ್ರೇಮಮ್ಮ ಅರಿಶಿನ ಕುಂಕುಮ ಕೊಟ್ಟರು. ಸೊ ಹೇಳ್ತಾಯಿದ್ರು, ನಾವು ಯಾವಾಗಲೂ ಹಿಂಗೆ ಖುಷಿ ಖುಷಿಯಾಗಿರೋಣ, ಬೀಗ ಬೀಗರು ಜಗಳ ಮಾಡ್ಕೊಳ್ಳೋದು ಬೇಡ ಅಂತೆಲ್ಲ. ಅಯ್ಯೋ ಬಿಡಿ ಅಕ್ಕ, ನಾವೆಲ್ಲ ಯಾಕೆ ಹಂಗೆಲ್ಲ ಜಗಳ ಮಾಡಲ್ಲ, ನಾವು ಚೆನ್ನಾಗಿರೋಣ ಬನ್ನಿ ಅಂತ ನಮ್ಮ ಅಮ್ಮ ಹೇಳ್ತಾಯಿದ್ರು. ನಮ್ಮಮ್ಮನೂ ಅದಕ್ಕೆ ರಿಪ್ಲೈ ಮಾಡ್ತಾಯಿದ್ರು.
ಊರಲ್ಲಿ ಪೂಜೆ ಇತ್ತು, ಹಾಗಾಗಿ ಅಮ್ಮ ಬಂದಿದ್ರಲ್ಲ, ಹಂಗೆ ಪಾಪುನೂ ನೋಡ್ದಂಗೆ ಆಗುತ್ತೆ, ಮಾತಾಡ್ಸ್ದಂಗೆ ಆಗುತ್ತೆ ಅಂತ ಬಂದು ಆ ಪಾಪು ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಒಂದಿನ ಇದ್ದು, ಬರಲ್ಲ ಹೋಗಲ್ಲ ಊರಿಗೆ ಅಂತ ತಮಾಷೆ ಮಾಡ್ತಿದ್ರು. ಅದಾದಮೇಲೆ ಅಯ್ಯೋ ಇಲ್ಲಪ್ಪ, ನನ್ನ ಕುರಿ ದನ ಎಲ್ಲ ಏನಾಗವೋ, ನಾನು ಹೋಗಬೇಕು ನಾನು ಹೋಗಬೇಕು ಅಂತಿದ್ರು. ಹಳ್ಳೀಲಿದ್ದವ್ರಿಗೆ ಸಿಟಿನಲ್ಲಿ ಇರೋದು ಅಂದರೆ ತುಂಬ ಕಷ್ಟ ಆಗುತ್ತೆ ಅಲ್ವಾ? ಎಸ್, ಇದಾಗಿತ್ತು ನನ್ನ ಇವತ್ತಿನ vlog. Thank you so much for watching with lots of love. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye, love you all.